Hey guys, good morning, welcome back my YouTube channel Rakshi Tulu ಟಾಕ್ಸ್ಗು ಮಾತೆರೆಗ್ಲ ಸೊಲ್ಮೆಲು. ಸಾರಿ, ಫಸ್ಟ್ ಆಫ್ ಆಲ್ ಮಾತೆರೆಗ್ಲ ಫ್ರಂಟ್ ಕ್ಯಾಮರಾಡ್ ಯಾನು ವೀಡಿಯೋ ಮಲ್ತೊಂದಿತ್ತಿನೆರ್ದ್ ಕ್ಲಾರಿಟಿ ಬೋಜ್ಜಿ. ಅಂಚನೆ ಫಿಲ್ಟರ್ ಪೂರ ಕೆಲವು ಜನ ಪಾಡ್ವೆರ್, ಆಂಡ ಎಂಕ್ ಫಿಲ್ಟರ್ ಪೂರ ಪಾಡ್ರೆ ಇಷ್ಟ ಇಜ್ಜಿ. ಎಂಚ ಇಪ್ಪುಂಡು ಅಂಚನೆ ನ್ಯಾಚುರಲ್ ಆದ್ ವೀಡಿಯೋಸ್ ನಿಕ್ಲೆಗ್ ತೋಜ್ಪಾವುನ ಎಂಕ್ ಇಷ್ಟ ಆಪುಂಡು. ಅಂಚನೆ ಉಂದು ಒಂಜಿ ವೀಡಿಯೋ ಕ್ಲಾರಿಟಿ ಬರಂದಿನೈಕ್ I am so sorry. ಐಟ್ ಬೊಕ್ಕ ನೆಕ್ಸ್ಟ್ ಇಂದು ಯಾನ್ ಸೋಮವಾರದ ಕ್ಲಿಪ್ಪಿಂಗ್ಸ್ ಒಂತೆ ಇತ್ತುಂಡು, ಸೊ ಅವೆನ್ ನಿಕಲ್ನೊಟ್ಟಿಗೆ ಶೇರ್ ಮಲ್ತೊಂದುಲ್ಲೆ. ಮಾಮಿ ಸೋಮಾರ ವೆಜಿಟೇಬಲ್ಸ್ ಅಂಚನೆ ಫ್ರೂಟ್ಸ್ ಪೂರ ಕಂದಿತ್ತೆರ್. ಅಂಚ ಒಂಜೊಂಜೆವೆನ್ ಪೂರ ಕಡೆಟ್ ಸೆಟ್ ಮಲ್ತೊಂದುಲ್ಲೆ. ನಿಕುಲು ಎನ್ನೊಂದಿಪ್ಪು ಬತ್ತಿ ಕೂಡ್ಲೆ ಪೂರ ಅವೆನ್ಲ ಜಿಂಜಾವೊಂದುಲ್ಲೊಲು, ದೆಕ್ಕೊಂದಿಜ್ಜೊಲು ಓಲ ಪನೊಂದು. ಯಾನ್ ಅಪಗಪಗ ಫ್ರೆಶ್ ಕೈಪ್ ಮಲ್ಪುನಗ ಪೂರ ಯಾನ್ ದೆಕ್ಕೊಂದಿಪ್ಪೆ. ಇಜ್ಜಿಂಡ ನಮನ ಇಲ್ಲಡ್ ಗೊತ್ತುಂಡತ ಪಂಡ ಮಜ್ಜಿ ಪೂರ ಇಪ್ಪುನಗ ದಿಕ್ಕೆಲ್ಡ್ ಪೂರ ಸೂ ಮಲ್ತ್ ಆಬ್ವಿಯಸ್ಲಿ ಅವು ಕೂಡ ಅಂಚನೆ ಆಪುಂಡು. ಮಜ್ಜಿಗ್ ಬೂರ್ದು ಧೂಳು ಆಪುಂಡು, ಇಂಚ ಪೂರ ಆವೊಂದು. ಐಕಾದ್ ಯಾನ್ ಅಪಗಪಗ ಏಪ ಅಡಿಗೆ ಮಲ್ಪೆನ ಅಪಗನೆ ಫ್ರೆಶ್ ಆದ್ ದೆಕ್ಕುವೆ. ಫಸ್ಟ್ ಸ್ಟಾರ್ಟಿಂಗ್ ಕನೆತಿನಾಗ ಆತ್ ದೆಕ್ಕುಜಿ, ಫಸ್ಟ್ ಬೊಕ್ಕ ಒಂಜೊಂಜಿ ಮಲ್ಪುನಗ ಅಡಿಗೆ ಮಾತ ದೆಕ್ಕುವೆ. ನೆಕ್ಸ್ಟ್ ಯಾನ್ ಮೂಲು ನಿಕ್ಲೆಗ್ ಒಂಜಿ ಪಲಾವ್ ರೆಸಿಪಿನ್ ಸಿಂಪಲ್ ಆದ್ ಮಲ್ಪುನ ಎಂಚ ಪಂದ್ ಪಂದ್ ಕೊರೊಡು ಪಂದುಲ್ಲೆ. ಮೂಲು ಫಸ್ಟ್ಗ್ ಒಂಜಿ ಮಿಕ್ಸಿಡ್ ಕೊತ್ತಂಬರಿ ಸೊಪ್ಪು, ಅಂಚನೆ ಶುಂಠಿ ಒಂಜಿ ತುಂಡು, ಅಂಚನೆ ಬೆಳ್ಳುಳ್ಳಿ ಒಂಜಿ ನಾಲ್ ತುಂಡು, ನೆಕ್ಸ್ಟ್ ನೀರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಈತ್ ಗೆತೊಂದು ನೆಕ್ಸ್ಟ್ ನೆಕ್ಕ್ ನಿಕುಲು ಕರ್ಡ್ ಉಂಡತ, ಮೊಸರು ಪನ್ಪೆರತ, ಅವೆನ್ ಆ್ಯಡ್ ಮಲ್ಪುಲೆ. ಯಾನ್ ವೀಡಿಯೋ ಮಲ್ಪುನ ನಿಕ್ಲೆಗ್ ಅಂಚಿಂಚ ಆದಿತ್ತಿನ ಆ್ಯಕ್ಚುಲಿ ಪನೊಡುಂದಾಂಡ ಯಾನ್ ಇಂಚಿರ್ದ್ ಬೇಲೆಲ ಮಲ್ಪೊಡು, ಅಂಚನೆ ವೀಡಿಯೋಲ ದೆಪ್ಪೊಡು. ನೆಕ್ಸ್ಟ್ ಯಾನ್ ನೆಟೆ ಬೀನ್ಸ್, ಬಟೋಟೆ, ಅಂಚನೆ ಕ್ಯಾರೆಟ್, ನೀರುಳ್ಳಿ, ಟೊಮೆಟೊ, ಅಂಚನೆ ಬೆಳ್ಳುಳ್ಳಿ ನಾಲ್ ತುಂಡು ಜಜ್ಜಿದಿನ ಗೆತೊಂದೆ. ನೆಕ್ಸ್ಟ್ ಮೂಲು ಯಾನ್ ರಡ್ಡರೆ ಪಾವುದಾತ್ ಸೊಸೈಟಿದ ಅರಿ ಇಪ್ಪುಂಡತ ಮಾಮೂಲಿ ಅದು ಅವೇನ್ ಗೆಸೊಂದೆ. ಶೋಕ್ ಮಲ್ತುದು ದೆಕ್ಕುದು ಸೋಕ್ ಮಲ್ತುದು ದೀವೊಂದೆ. ನೆಕ್ಸ್ಟ್ ನೆಟೆ ಪುದೀನನ್ ಅವು ಎಂಕುಲು ಎಕಡೆ ಮಿಕ್ಸ್ ದೀದಿತ್ತಾತ ಅವೆನ್ ಪೂರ ಕಡೆದು ಬತ್ತೆ. ಸೊ ಇಂಚ ಆತುಂಡು ಫೈನಲ್. ನೆಕ್ಸ್ಟ್ ಒಂಜಿ ಕುಕ್ಕರ್ಡ್ ನಿಕುಲು ಆಯಿಲ್ ಪಾಡ್ದು ನೆಕ್ಸ್ಟ್ ಐಕ್ ನಿಕುಲು ರೆಡಿ ಮಲ್ತ್ ದೀನಂಚಿತ್ತಿನ ಕೆಲವೊಂಜಿ ಐಟಮ್ ಉಂಡತ ಐಟ್ ದುಂಬು ಎಣ್ಣೆ ಪಾಡ್ದು ಚಕ್ಕೆ ಲವಂಗದ ಪೂರ ಸ್ಪೈಸಸ್ ಇಪ್ಪುಂಡತ ಅವೆನ್ ಪೂರ ಆ್ಯಡ್ ಮಲ್ಪೊಡು ನಿಕುಲು. ನೆಕ್ಸ್ಟ್ ಅವೇ ಎಣ್ಣೆಡ್ ಲಾಯ್ಕ್ ಮಂತ್ ಒಂಜಿ ಟೂ ಸೆಕೆಂಡ್ ಲಾಯ್ಕ್ ಮಂತುದು ಫ್ರೈ ಆವಡ್ ಎಣ್ಣೆಡ್. ನೆಕ್ಸ್ಟ್ ಐಕ್ ಎಂಕುಲು ದೀತಿನ ಬೆಳ್ಳುಳ್ಳಿ ಉಂಡತ ಜಜ್ಜಿದಿನ ಅವೆನ್ ಆ್ಯಡ್ ಮಲ್ಪುಲೆ. ಅವು ಆಯಿ ಬೊಕ್ಕ ನೀರುಳ್ಳಿ ಅವೆಲ್ಲ ಆ್ಯಡ್ ಮಲ್ತುದು ಲಾಯ್ಕ್ ಮಂತುದು ಫ್ರೈ ಮಲ್ಪುಲೆ. ಫ್ರೈ ಮಲ್ತುದು ಬೊಕ್ಕ ಒರಿದಿನ ನಿಕ್ಲೆಡ ಇತ್ತಿನ ವೆಜಿಟೇಬಲ್ಸ್ ಮಾತ ಪಾಡೊನ್ಲೆ. ನಿಕ್ಲೆಗ್ ಒವು ಮಾತ ವೆಜಿಟೇಬಲ್ಸ್ ಪಾಡೊಡು ಅಂದ್ ಅನ್ಸುಂಡು ಅವೆನ್ ಮಾತ ಆ್ಯಡ್ ಮಲ್ಪುಲೆ. ಯಾನ್ ನೆಟೆ ಬೆಳ್ಳುಳ್ಳಿ, ನೀರುಳ್ಳಿ ಅಂಚನೆ ಕ್ಯಾರೆಟ್ ಉಂದೆನ್ ಪೂರ ಗೆಸೊಂದೆ. ನೆಕ್ಸ್ಟ್ ಯಾನ್ ಮೂಲು ಸಲಾಡ್ಗ್ ಮೊಸರು, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಈತ್ ಪಾಡ್ದ್ ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ತೊಂದುಲ್ಲೆ. ಇಂಚಿ ಸೈಡ್ ಪಲಾವ್ ರೆಸಿಪಿಗ್ ಎಡ್ಡೆ ಆದ್ ಕರ್ಡ್ ಪಂಡ ಮೊಸರುಡು ಸಲಾಡ್ ಮಲ್ತಿನ ರೆಡಿ ಆತುಂಡು. ನೆಕ್ಸ್ಟ್ ಮೂಲು ಎಣ್ಣೆಡ್ ಲಾಯ್ಕ್ ಮಲ್ತುದು ಒಂತೆ ಪೊರ್ತು ಫ್ರೈ ಮಲ್ತೊನೊಡು. ದಾಯೆ ಪಂಡ ನೀರು ಪಾಡ್ರೆ ಬಲ್ಲಿ. ದಾಯೆ ಪಂಡ ಕೆಲವು ಜನ ನೀರು ಪಾಡ್ದು ಅಲ್ಪನೆ ಫ್ರೈ ಮಲ್ಪೆರ್. ಆಂಡ ಎಣ್ಣೆಡ್ ಅವು ಫ್ರೈ ಆಂಡ ನಲ್ಲ ಲಾಯ್ಕ್ ಆಪುಂಡು. ನೆಕ್ಸ್ಟ್ ನೆಟೆ ನಮ ಮಿಕ್ಸಿಡ್ ಕಡೆ ದೀತಿನ ಮಸಾಲೆ ಉಂಡತ ಅವೆನ್ ನೆಕ್ಕೆ ಆ್ಯಡ್ ಮಲ್ಪೊಡು. ಶೋಕ್ ಮಲ್ತುದು ಆ್ಯಡ್ ಮಲ್ತುದು ನೆಕ್ಸ್ಟ್ ಮಿಕ್ಸ್ ಮಲ್ಪುಲೆ. ಮಿಕ್ಸ್ ಮಲ್ತುದು ನೆಕ್ಸ್ಟ್ ಸೈಡ್ಗ್ ಮಾತ ಎಣ್ಣೆ ಬುಡೊಡು. ಅಡೆ ಮುಟ ಲಾಯ್ಕ್ ಮಲ್ತುದವು ಫ್ರೈ ಆವೊಡು. ನೆಕ್ಸ್ಟ್ ಅಲ್ಪನೆ ದೀಲೆ. ನಿಕುಲು ಕೆಲವು ಜನ ಎನ್ನೊಂದಿಪ್ಪು ಯಾನ್ ದಿಕ್ಕೆಲ್ಡ್ ಕುಕ್ಕರ್ ದೀದ್ ಮಲ್ತೊಂದುಲ್ಲೆ ಪಂದ್. ಉಂದು ಪರತ್ ಕುಕ್ಕರ್ ಅಂಚಾದ್ ನೆಟ್ಟ್ ದೀದ್ ಮಲ್ತೊಂದುಲ್ಲೆ, ದಾದ ಪ್ರಾಬ್ಲಮ್ ಇಜ್ಜಿ. ಬೊಕ್ಕ ದಾದ ಪಂಡ ಯಾನ್ ಲಿಡ್ನ್ ಕ್ಲೋಸ್ ಮಲ್ತೊಂದಿಜ್ಜಿ. ಲಿಡ್ನ್ ಕ್ಲೋಸ್ ಮಲ್ತುಂಡ ಪ್ರಾಬ್ಲಮ್ಸ್ ಜಾಸ್ತಿ ಪಂಡ ದಿಕ್ಕೆಲ್ಡ್ ಸೂ ಮಲ್ಪುನಕ್ಲೆಗ್. ಅಂಚನೆ ಗ್ಯಾಸ್ಡ್ ಮನ್ಪುನಕ್ಲೆಗ್ ಆರಾಮಾದ್ ನಿಕುಲು ಲಿಡ್ ಕ್ಲೋಸ್ ಮಲ್ಪೊಲಿ.
ಲಿಡ್ ಕ್ಲೋಸ್ ಮಲ್ಪಂದೆ ಇನಿ ಕುಕ್ಕರ್ ಯಾನ್ palav
ಯಾನ್ ಐಕಾದ್ ರಿಸ್ಕ್ ಬೊರ್ಚಿ ಪಂದ್ ಯಾನ್ ನೆಟೆ ರೆಸಿಪಿನ್ ಮಲ್ಪುವೆ. ಅಂಚನೆ ಒಂತೆ ಕರ್ಡ್ ಪಾಡೊನೊಡು. ಕರ್ಡ್ ಪಾಡುನ ಉದ್ದೇಶ ದಾದ ಪಂಡ ಗ್ರೇವಿ ಉಂಡತ ಗ್ರೇವಿ ಟೈಪ್ ನಮಕ್ ಜಾಸ್ತಿ ತಿಕ್ಕುಂಡು. ಅಂಚಾದ್ ಲಾಯ್ಕ್ ಮಲ್ತುದು ಅವೆನ್ಲ ಎಡ್ಡೆ ಮಲ್ತುದು ಜಾಸ್ತಿ ಬೊರ್ಚಿ. ನಿಕುಲು ವೆಜಿಟೇಬಲ್ಸ್ನ್ ಒಂಚೂರು ಎಣ್ಣೆಡ್ ಲಾಯ್ಕ್ ಮಲ್ತುದು ಫ್ರೈ ಮಲ್ತ್ ದೀವೊಂಡ ಮಸ್ತ್ ಎಡ್ಡೆ. ನೆಕ್ಸ್ಟ್ ಯಾನ್ ಅರಿ ಗೆತೊಂದಿನ ರಡ್ಡರೆ ಪಾವುದಾತ್. ಸೊ ಒಂಜಿ ಪಾವು ಅರಿಕ್ ರಡ್ಡ್ ಲೋಟ ನೀರು ಪಾಡೊಡು. ಯಾನ್ ಮೂಲು ರಡ್ಡರೆ ಪಾವುದಾತ್ ಅರಿ ಗೆಸೊಂದೆ. ಅಂಚಾದ್ ನಾಲರೆ ಪಾವುದಾತ್ ಥೂ ನಾಲರೆ ಲೋಟದಾತ್ ನೀರು ಪಾಡೊನೊಡು. ಒಂಜೈಕ್ ಡಬಲ್ ಆದ್ ನೀರು ಪಾಡೊಡು, ಓಕೆನಾ. ಸೊ ಕರೆಕ್ಟ್ ಅಪಗ ಅಳತೆ ನಿಕ್ಲೆಗ್ ತಿಕ್ಕುಂಡು. ನಿಗುಲು ಗೆತೊನ್ಯ ಏತ್ ಪಾವು ಗೆತೊಂಬರ್ ಐತ ಡಬಲ್ ನಿಕುಲು ಅರಿ ನೀರು ಪಾಡೊನ್ಲೆ, ಓಕೆನಾ. ಸೊ ಅವಾಯಿ ಬೊಕ್ಕ ನೆಟೆ ನಿಕ್ಲೆಗ್ ರುಚಿದಾತ್ ಉಪ್ಪು ಪಾಡೊನ್ಲೆ. ಎಣ್ಣೆ ಜಾಸ್ತಿ ಆಂಡ್ ಎನ್ನುರ್ಚಿ, ನಿಕ್ಲೆಗ್ ಎಣ್ಣೆ ಕಮ್ಮಿ ಬೋಡುಂದಾಂಡ ಕಮ್ಮಿ ಮಲ್ತೊನ್ಲೆ. ಅವು ಬೊಕ್ಕ ಲಾಸ್ಟ್ಗ್ ಬೇಯ್ತ್ ಬತ್ತಿ ಬೊಕ್ಕ ಲಾಯ್ಕ್ ಆಪುಂಡು. ಅಂಚಾದ್ ನೆಕ್ಸ್ಟ್ ನೆಕ್ಕ್ ಯಾನ್ ಒಂಚೂರು ಚಿಲ್ಲಿ ಪೌಡರ್ ಅಂಚನೆ ಬಿರಿಯಾನಿ ಮಸಾಲ ಉಂದೆನ್ ಪೂರ ಆ್ಯಡ್ ಮಲ್ತೊಂದುಲ್ಲೆ. ನಿಕುಲು ಇಲ್ಲಡ್ ಪ್ರಿಪೇರ್ ಮಲ್ತಿನ ಬಿರಿಯಾನಿ ಮಸಾಲಲ ಆ್ಯಡ್ ಮಲ್ಪೊಲಿ. ಇಜ್ಜಿಂಡ ಅಂಗಡಿಡ್ ಮಲ್ತಿನ ಅಥವಾ ಕನದಿನ ಒವ್ಲ ನಿಗಲ್ ಬಿರಿಯಾನಿ ಮಸಾಲ ನೆಕ್ಕ್ ಆ್ಯಡ್ ಮಲ್ಪೊಲಿ, ಓಕೆನಾ. ನೆಕ್ಸ್ಟ್ ನಿಕ್ಲೆಗ್ ಬಿರಿಯಾನಿ ಮಸಾಲದ ಬೋಡುಂದಾಂಡ ಏನಂಡಲ ಸೊ ಎಂಕ್ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ. ಬಿರಿಯಾನಿ ಮಸಾಲ ಎಂಚ ಮಲ್ಪುನು, ಈನ ಪಾ ಮಾತ ಮಲ್ತುದು ಇಂಗ್ರೀಡಿಯೆಂಟ್ಸ್ ಪಾಡ್ದ್ ಬಿರಿಯಾನಿ ಮಸಾಲ ಮಲ್ಪರೆ ಆಪುಂಡು. ಅವಿತ ಬೋಡುಂದಾಂಡ ನಿಕ್ಲೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಸೊ ವೀಡಿಯೋ ಮಲ್ಪರೆ ಟ್ರೈ ಮಲ್ಪೆ, ಓಕೆನಾ. ಸೊ ಅವಾಯಿ ಬೊಕ ಲಾಯ್ಕ್ ಮಲ್ತುದು ಇಂಚ ಕೊದ್ಯೊಡು. ಐಡ್ ಬೊಕ ನಿಕ್ಲೆಗ್ ಕೊದ್ದಿ ಬೊಕ್ಕ ಐತ ನೆಕ್ಸ್ಟ್ ಟೇಸ್ಟ್ ನಿಕುಲು ತೂವೊಡು ಮಸಾಲ ಪೂರ ಪಾಡ್ದಾಯಿ ಬೊಕ್ಕ. ದಾಯೆ ಪಂಡ ಅಪಗ ಗೊತ್ತಾಪುಂಡು ನಿಕ್ಲೆಗ್ ಏತ್ ಉಪ್ಪು ಪಾಡೊಡು, ಏತ್ ಮಸಾಲೆ ನಲ್ಲ ಆ್ಯಡ್ ಮಲ್ಪೊಡು ಪಂದ್. ಫೈನಲ್ ಸ್ಟೇಜ್ ಉಂದಾದಿಪ್ಪುಂಡು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಲ್ತುದು ಲಿಡ್ನ್ ಯಾನ್ ಉಲ್ಟಾ ಕ್ಲೋಸ್ ಮಲ್ತೊಂದುಲ್ಲೆ. ಕುಕ್ಕರ್ನ್ ಜಾಸ್ತಿ ಆದ್ ಯಾನ್ ಲಿಡ್ ಕ್ಲೋಸ್ ಮಲ್ತೊಂದಿಜ್ಜಿ, ದಾಯೆ ಪಂಡ ರಿಸ್ಕ್ ಪಂಡ ರಿಸ್ಕ್ ಆಪುಂಡು, ಐಕ್ಕೋಸ್ಕರ. ನೆಕ್ಸ್ಟ್ ತೂಲೆ ಫೈನಲಿ ರೆಡಿ ಆತುಂಡು ಪಲಾವು. ಸಿಂಪಲ್ ಆದ್ ಸೊಸೈಟಿ ಅರಿಟ್ ಮಲ್ದಿನಂಚಿತ್ತಿನ ಪಲಾವ್ ಉಂದು. ನಿಕುಲು ಎಡ್ಡೆ ಅರಿ ಗೆತೊಂಡ, ಬಾಸ್ಮತಿ ಅರಿ ಅಂಚನೆ ಬೇತೆ ಬೇತೆ ಸೋನಾ ಮಸೂರಿ ಅರಿ ಮಾತ ಗೆತೊಂಡ ಲಾಯ್ಕ್ ನಲ್ಲ ಪೊಡಿ ಪೊಡಿ ಆದ್ palav recipe ಆಪುಂಡು. ಸೊ ನಮಕ್ ಏತ್ ಸಾಧ್ಯನ ಐಟ್ ಮಾತ್ರ ಮಲ್ಪರೆ ಆಪುಂಡು. ಅಂಚಾದ್ ನಿಕ್ಲೆಗ್ ಬೋಡುಂದಂಡ ಇತ್ತ್ಂಡ ಇಲ್ಲಡ್ ಅವೆನ್ ಯೂಸ್ ಮಲ್ತುದು ಮಲ್ಪುಲೆ. ನೆಕ್ಸ್ಟ್ ಇತ್ತೆ ಮೇರೆಗ್ ಸರ್ವ್ ಮಲ್ತುದು ಎಂಚ ಉಂಡು ಪಂದ್ ಅರೆಡನ ಬಾಯಿಡ್ ಕೇನ್ಗ. ಏರ ಪನೊಂದಿತ್ತೆರ್ ಈ ತೆಲ್ಪುನೇ ಇಜ್ಜಿಗೆ ಸೀರಿಯಸ್ ಆದಿಪ್ಪುಂಡು. ಅಶೋಕಾಚಾರಿ ಪನೊಂದಿತ್ತೆರ್ ತೆಲ್ಪಿಲೋರ
ಹ್ಮ್.
ನೋ ನೋನೆ ತೆಲ್ಪು ಎಡ್ಡೆತ್ತುಂಡ. ಹ್ಞೂ ದಿನಲ ಉಂದೆಂಟ್ ತಿಂಡಿ ಮಲ್ಪುನು ಎಡ್ಡೆತ್ತುಂಡ ಕೇನು ಅದ ಅದ ಎಡ್ಡೆತ್ತುಂಡ.
ಹ್ಮ್.
ಪಂಡ ಮಲ್ಲ ಪುಡೆ ಜನಕ್ಲೆ ಇಷ್ಟ ನಮ್ಮನೆ ಇಲ್ಲಾಡ ಐಕ ಪೆಳವು ಮಲ್ ಉಬಿಯೇ ಇದೆಲ್ಲ ಇದೆಲ್ಲ. Good morning, good morning. ಇರು ಗುಂಡರೆ ಗುಂಡರ್ಮ ಇನಿ ಓಲ್ ಬೇಲೆ
ಬಜೋಳೆ.
ಬಜುಗುಳಿ ಆತು ದೂರನಾ? ಬರ್ಪುನ ಏತ್ ಗಂಟೆಗೆ? ಹಾಂ, ಮಧ್ಯಾಹ್ನ ಬಯ್ಯ ಮಧ್ಯಾಹ್ನ ನೋಡಿ.
ಮಧ್ಯಾಹ್ನ. ಬಯ್ಯ.
ಕುಂಟು ಪೂರ ದೆತ್ತಿ ಉಡು ಮರ ಕುಂಟು ಒಂದು ಪೂರ ನುಂಗು ದಿನ ಒಂದು ನುಂಗಂದಿನ ಸುಮಾರುಂಟು ಕೋಡೆ ಪಾಡ್ದಿನ ಅರ್ಥ. ರೂಬಿ ಸೋನು ಉಲ್ಲಲ್ದೆ ಕಟ್ಟು ಬಾಡೋಡು ಮಾರ ಬರ್ಪುನೇ ಬರ್ಪು ಜೊಲ್ ಪೊಣ್ಣು ಕಟ್ಟು ಬಾಡ್ರಿ. ದಾನಂತೂ ಒಂದು ಮರ್ಲೆ ಲೆಕ್ಕ ತಿಂಡಿ ಬಂತು ಸಾಕಣೆ ಕುಂತುದು ಉಂತುದು. ಪ್ರೀವಿಯಸ್ ವ್ಲಾಗ್ಡ್ ಯಾನ್ ಒಂತೆ ನಿಕ್ಲೆಗ್ ನೆತ್ತ ಕ್ಲಿಪ್ಪಿಂಗ್ಸ್ನ್ ಆ್ಯಡ್ ಮಲ್ತಿತ್ತೆ. ಫುಲ್ ವೀಡಿಯೋ ಉಂಡು, ವಾಚ್ ಮಲ್ಪುಲೆ. ಈರುಳ್ಳಿ ಪಂಡಲ ಬರ್ಪೆ, ಈರುಳ್ಳಿ ಪಂಡಲ ಬರ್ಪೆ.
Bye bye bye.
Bye bye guys ಪನ್ಲೆ, bye guys ಪನ್ಲೆ. ಕೇಂಜಿ
Bye.
ಹ್ಞೂ
Bye.
ಬೇಗ ಬಲ್ಲೆ.
ಹ್ಮ್.
ಟಾಟಾ ಟಾಟಾ. ಇನ್ನ ಬೇಡ ಪ್ಲೇಟ್ ಅವು ಏರೆಗ್ ದೀತಿನ? ಆ ಪ್ಲೇಟ್ ತುಲೆ ಗಾಯ್ಸ್, ಅವ್ಲು ದೀಪುನ ತಿಂಡಿ ತಿಂದು ಏತ್ ಉದಾಸೀನದಾರ್ ತುಲೆ. ಹ್ಞೂ, ಬಾಯ್. ಟೈಮ್ ಏತಂಡ್ ಎಡ್ಮಕ್ಕ ಲೈಟ್ ಬರ್ಪುಂಡು ತುಕ.
ಕಾರ್ಲ ಓಡಿಗೆ ಮಾರೆ.
ಹ್ಞೂ.
ಪಾಯಿಂಟ್ ಹಾಕೊಡಿ ಕೊಡು.
ಟಾಟಾ. ಫ್ರೆಂಡ್ ಬತ್ತಲ್ಲಿರ್ನ. ಟಾಟಮ್ಮ, ಟಾಟ ಬಲ್ಲೆ. ಇನ್ನೊಂದು ಸಪ್ಪಿಲ್ಲಲ್ಲಪ್ಪ ಕೋಡೆಡ್ದು ದಾಲ ತಿನ್ಪುಜಲ ಉಂಡು ಕೋಡೆಡ್ದು. ಬೇ ಬೇ ಬಾಯ್ ಶಿಯು. ಅವಳ ನುಂಗುದುಜಿ ದೆಪ್ಪುಗ ಬಣ್ಣ ಸೋನ್ ಬಲ.
ಒಂದು ಬಲ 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 ಬಲ.
ನೆಕ್ಸ್ಟ್ ಉಂದು ಎನ್ನ ಟೈಮ್ ತಿಂಡಿ ತಿನ್ಪುನ. ಸೊ ಮಾತೆರೆಲ್ನ ಕಡ ಬುಡ್ದು ಬೇಲೆಗ್ ಫೈನಲಿ ಅದು ಕುತ್ತೊಂದು ಆರಾಮ್ಸೆಡ್ ತಿನ್ಪೆ. ಮೇರ್ನೆಟ್ ಎಂಕ್ ಸೋನುನು ಪತ್ತುದು ಕೊರಿಯೆರ್ ಈಸಿ ಆದ್.
ಶೋನು ಶೋನು ಊನಂದ.
ಇಜ್ಜಿಂಡ ಎನ್ನ ಕೈಕ್ ತಿಕ್ಕುನೆ ಇಜ್ಜಿ. ಯಾನ್ ಏಪಲ ಕಟ್ ಪಾಡ್ನದ ಗೊತ್ತುಂಡು ಅಲೆಗ್. ಅಂಚಾದ್ ಎನ್ನ ಮೋನೆ ತೂಪುಂಡು ಬಲ್ಪುನು ಉಂದೇ ಮಲ್ತೊಂದಿಪ್ಪೊಲು. ಐಕಾದ್ ಮೇರ್ ನೈಸ್ ಮಲ್ತುದು ಲೆತ್ತುದು ಅಲೆನ್ ಪತ್ತಿಯೆರ್. ಅಂಚಾದ್ ಎನನ್ ಲೆತ್ತೊಂದಿತ್ತೆರ್. ಪೋದು ಬೊಕ್ಕ ಲೆಸತ್ತೆ ಯಾನೆ ಲೆಸತ್ತುದು ಕಟ್ಟ್ ಪಾಡಿಯೆ. ಮೋಲ್ ತೂಲೆ ಅಲ್ನೊಟ್ಟುಗು ಅಲೆಗ್ ಅಲೆನ್ ಕಟ್ಟ್ ಪಾಡ್ಂಡ ಮಸ್ತ್ ಬೇಜಾರಾಪುಂಡು. ಸೊ ಯಾನ್ ರೆಸಿಪಿ ಮಾತ ಶೇರ್ ಮಲ್ಪುನ ಉದ್ದೇಶ ದಾದ ಪಂಡ, ಮಸ್ತ್ ಜನ ಎಂಕ್ ಪನ್ಪೆರ್, ಅಕ್ಕ ಎಂಕ್ ಕೆಲವು ಯೂಟ್ಯೂಬ್ ಮಾತ ತೂನಗ ಎಂಕ್ ದಾದ ಪಂದ್ ಅರ್ಥ ಆಪುಜಿ, ಈರ್ನ ವೀಡಿಯೋಸ್ ತೂಯಿ ಬೊಕ ಮಸ್ತ್ ಯಾನ್ ರೆಸಿಪಿ ಮಾತ ಟ್ರೈ ಮಲ್ದೆ ಪಂದ್ ಎಂಕ್ ಮಸ್ತ್ ಜನತ ಕಮೆಂಟ್ ಬೈದ್ಂಡ್. ಐಕೋಸ್ಕರ ಯಾನ್ ರೆಸಿಪಿ ವ್ಲಾಗ್ ಏತ್ ಬಂಗ ಆಂಡಲ ಶೂಟ್ ಮಲ್ತ್‌ದ್ ನಿಕ್ಲೆಗ್ ಪಾಡುವೆ. ಸೊ ಮಿಸ್ ಮಲ್ಪಂದೆ ಎನ್ನ ವ್ಲಾಗ್ ತೂಪಿನ ಮಾತೆರೆಗ್ಲಾ thank you so much. End ಮುಟ ವೀಡಿಯೋ ತೂಲೆ, ಸಪೋರ್ಟ್ ಮಲ್ಪುಲೆ. ಅಂಚನೆ ಏರ್ ಎನ್ನ ಪೊಸತ್ ವೀಡಿಯೋ ತೂವೊಂದುಲ್ಲೆರ್ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಈ ವ್ಲಾಗ್ ಇನಿತ ಇಷ್ಟ ಆತುಂಡು ಪಂದ್ ಎನ್ನೊಂದು, ಇಷ್ಟ ಆಯಿತು ಒಂಜಿ ಲೈಕ್ ಮಲ್ಪುಲೆ. ಮಿಸ್ ಮಲ್ಪಂದೆ ನೆಕ್ಸ್ಟ್ ವೀಡಿಯೋಡ್ಲ ವಾಚ್ ಮಲ್ಪುಲೆ. ಇಂಚನೆ ಸಪೋರ್ಟ್ ಮಲ್ತೊಂದು ಇಪ್ಪುಲೆ ಈ ತುಳುನಾಡ್ ಪೊಣ್ಣಗ್ ಪನೊಂದು ಈ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಆದಿತ್ತುಂಡು ಪಂದ್ ಎನ್ನೊಂದು ಇಂಥ ವ್ಲಾಗ್ ಎಂಡ್ ಮಲ್ಪುವೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಬಾಯ್ ಬಾಯ್, ಟೇಕ್ ಕೇರ್ ಮಾತೆರೆಗ್ಲಾ.